ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ. ನಾನಿವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಕ್ಯಾಮ್ರಾ ಆನ್ ಮಾಡಿದ್ದೀನಿ. ತುಂಬ ದಿವಸ ಆಗಿತ್ತಲ್ಲ, ಸೊ ಹಾಗಾಗಿ ಪಾಪು ಆಟ ಆಡ್ತಿದ್ದಾಳೆ. ಸೊ ಬೆಳಗ್ಗೆ ಟಿಫನ್ ಪಲಾವ್ ಮಾಡಿದ್ದೆ. ಇವಾಗ ಟೈಮ್ ಹನ್ನೊಂದು ಇಪ್ಪತ್ತಾರು, ಇನ್ನೂ ಟಿಫನ್ ಮಾಡಿಲ್ಲ, ಟಿಫನ್ ಮಾಡಬೇಕು. ಪೂಜೆ ಎಲ್ಲ ಆಯಿತು, ಹಾಗೆ ಸುಮ್ಮನೆ ಕೂತಿದ್ದೆ. ಅದಕ್ಕೆ ಕ್ಯಾಮ್ರಾ ಆನ್ ಮಾಡಿದೆ ವ್ಲಾಗ್ ಮಾಡೋಣ ಅಂತ. ಆ್ಯಂಡ್ ಅಂಗನವಾಡಿಯವ್ರು ಕಾಲ್ ಮಾಡಿದರು ಫುಡ್ ಇಸ್ಕೊಂಡು ಹೋಗಿ ಅಂತ. ಜನವರಿ ಆ್ಯಂಡ್ ಫೆಬ್ರವರಿ ಟೂ ಮಂತ್ಸಿಂದ ಫುಡ್ ಕೊಟ್ಟಿರಲಿಲ್ಲ ಅವರು. ಸೊ ಹಾಗಾಗಿ ಕರೆದಿದ್ದಾರೆ. ಇವಾಗ ಹೋಗಿ ಫುಡ್ ಇಸ್ಕೊಂಡು ಬರಬೇಕು. ಹಾಗೆ ಅದನ್ನು ತೋರಿಸ್ತೀನಿ, ನೋಡೋಣ ಎಷ್ಟು ಕೊಡ್ತಾರೆ ಏನು ಅಂತ ಎಲ್ಲ. ಆ್ಯಂಡ್ ಅಲ್ಲಿಂದ ಬಂದು ಟಿಫನ್ ಮಾಡಬೇಕು. ಇವತ್ತು ನೀವು ನನ್ನ ಜೊತೆ ಬರ್ತಿದ್ದೀರಾ ಅಂತ ಈ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ನೋಡೋಣ, ಇವತ್ತು ಸ್ವಲ್ಪ ಆಚೆ ಹೋಗೋದಿದೆ, ಅದನ್ನೆಲ್ಲ ನಿಮ್ಮ ನಿಮಗೆ ಕ್ಯಾಮ ವೀಡಿಯೋ ಮಾಡ್ಕೊಂಡು ತೋರಿಸ್ತೀನಿ. ಏನು ಚಿನ್ನಿ ಬರ್ತೀಯಾ? ಬಾಯ್ ಬಾಯ್. ಆಯ್ ಮಾಡಿ. ಪಾಪು ಆಯ್ ಮಾಡ್ತಾಳಂತ ಇವತ್ತು. ಅವಳಿಗೂ ಸ್ನಾನ ಮಾಡಿಸಿದ್ದೀನಿ ಇನ್ನು. ಕೂದಲು ಪಾಚನಂತಿಲ್ಲ. ಆಯ್ ಮಾಡು, ಆಯ್ ಮಾಡು. ಫೋನಾ? ಫ್ರೆಂಡ್ ಆ್ಯಂಡ್ ಸಮ್ ನಮ್ಮ ಹಸ್ಬೆಂಡು ಅದು ಫೋನ್ ಅನ್ಕ ಮಾತಾಡು. ಆಯೇನು ಆಯೇನು ಎಲ್ರಿಗೂ ಮುತ್ಕೊಡಪ್ಪ, ಮುತ್ಕೊಡ್ ಮನೆ ಚಿನ್ನ ಹಾಡು ಹೇಳಪ್ಪ. ಆಯ್ ಮಾಡಪ್ಪ ಚಿನ್ನ, ಅಲ್ಲ ಆಯ್ ಮಾಡು ಎಲ್ರಿಗೂ. ಆಯ್ ಮಾಡು. ಕೂಲು ಆಯ್ ಮಾಡಲ್ಲ, ಅಲ್ಲ ಆಯ್ ಮಾಡು, ಕೂದಲು ಇರಲಿ, ನೀನು ಆಯ್ ಮಾಡು. ಹಾಯ್, ಊಟ ಆಯ್ತಾ? ಏನು ಮಾಡ್ತಿದ್ದೀರಾ? ಬಸ್ಸಾರು. ಏನು ತಿಂಡಿ? ಉಪ್ಪಿಟ್ಟು. ಏನು ಸಾಂಬಾರು? ಬಸ್ಸಾರು. ಮುತ್ತು ಕೊಡು ಎಲ್ರಿಗೂ. ಅಲ್ಲಿ ಪ್ಲೇನ್ ಕಿಸ್ ಕೊಡು. ಫ್ರೆಂಡ್ಸ್, ಏನಂದರೆ ಈ ವ್ಲಾಗ್ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಹೋಗಿ ಫುಡ್ ಇಸ್ಕೊಂಡು ಬಂದು ಆಮೇಲೆ ಟಿಫನ್ ಮಾಡೋಣ ಅಂತ. ಆಚೆ ಕಡೆ ತುಂಬ ಬಿಸಿಲು, ಸೊ ಓಡಾಡೋಕ್ಕೆ ಆಗಲ್ಲ. ಸೊ ಹಾಗಾಗಿ ವೇಲ್ ಹಾಕೊಂಡು ಹೋಗ್ತಾ ಇದ್ದೀನಿ. ನಂಗೆ ಬಿಸಿಲಂದರೆ ಆಗಲ್ಲ. ಓನಪ್ಪ, ನಮ್ಮ ಪಾಪು ರೆಡಿಯಾಗಿ ನಿಂತಿದ್ದಾಳೆ, ಬಾಬಾ ಅಂತ ಕರೀತಿದ್ದಾಳೆ. ನೀವು ಹಿಂಗೇನಾ ಅಂತ ಹೇಳಿ. ಆ್ಯಂಡ್ ಬಿಸಿಲಿಗೆ ಆಚೆ ಹೋಗ್ಬೇಕಾದ್ರೆ ಇನ್ಮೇಲೆ ಎಲ್ಲರೂ ಸನ್ಸ್ಕ್ರೀನ್ ಯೂಸ್ ಮಾಡಿ. ನಾನೇನು ಯೂಸ್ ಮಾಡಿಲ್ಲ, ಜಸ್ಟ್ ವೇಲ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ಇರೋದು, ನಮ್ಮ ಮನೆಯಿಂದ ಪಕ್ಕಕ್ಕೆ ಅಷ್ಟೇ ಇರೋದು. ಸೊ ಹಾಗಾಗಿ ಜಸ್ಟ್ ವೇಲ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಏನಾಯ್ತಪ್ಪ? ಬಿಸ್ಲಾ? ಬಿಸಿಲು ಅಂತ ನಮ್ಮ ಪಾಪು.
ಮೂಲ ಹೂವ
ಹಾಂ ಹೋಗ ಬಿಡಪ್ಪ. ಓ ಸಿಂಬಳ ತೆಗ್ದಾಕಿದ್ದು ಅಲ್ಲಪ್ಪ ಬಂಗಾರ.
ಟಿ
ಹಾಂ ಸಾಕು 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 ಸಾಕು. ನನಗೆ ಶೀತ ಆಗಿತ್ತು ಫ್ರೆಂಡ್ಸ್. ಅದೇನಂದರೆ ಸ್ನಾನ ಮಾಡೋಕೆ ಹೋದಾಗ ಅದನ್ನು ತೆಗ್ದಾಕ್ತೀನಲ್ವಾ.
ಚೀತ ಅಮ್ಮ ಅಮ್ಮ ಚೀತ
ಹಾಂ ಓ ಶೀತ, ಅದಕ್ಕೆ ಅವಳು ತೆಗ್ದಾಕೋದು.
ಹ್ಮ್
ನೋಡಿಲಿ ಗುಂಡು ಎಲ್ಲ ಹೋಗ್ತಿದ್ದೀವಿ. ಹಾಂ
ಪಾಪ
ಎಲ್ಲ ಹೋಗ್ತಿದ್ದೀವಿ
ಪಾಪ
ಪಾಪ.
ಹ್ಮ್
ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಬಿಸಿಲು. ಇದು ನಾನು ಹೇಳಿದ್ದೆ ಲಾಸ್ಟ್ ವ್ಲಾಗಲ್ಲೇ, ನಮ್ಮ ಮನೆಯಿಂದ ಹತ್ರನೇ ಇರೋದಿದು ಅಂಗನವಾಡಿ, ಅದಕ್ಕೆ ನಡ್ಕೊಂಡೇ ಬಂದಿದ್ದೀನಿ. ತುಂಬ ಬಿಸಿಲಾದರೆ ನಿಜವಾಗ್ಲೂ. ಇದು ಪುಟಾಣಿ ಅಂಗನವಾಡಿ, ಇದು ರೀಸೆಂಟಾಗಿ ಹೊಸ್ದಾಗಾಗಿದೆ. ಬೆಳಗ್ಗೆ ಅವರೇ ಕಾಲ್ ಮಾಡಿದರು, ಫುಡ್ ಇಸ್ಕೊಂಡು ಹೋಗೋಕ್ಕೆ ಬನ್ನಿ ಅಂತ. ಒಂದು ಮಗು ಇತ್ತು, ಮಗು ಪಾಪ, ಮಗುಗಿನ್ನ ಎಷ್ಟು ಚೆನ್ನಾಗಿ ಕೂತ್ಕೊಂಡಿತ್ತು ಅಂದರೆ ತುಂಬ ಚೆನ್ನಾಗಿ ಕೂತಿತ್ತು ಅದು. ಈಗ ನಾನು ಫುಡ್ ಇಸ್ಕೊಂಡು ಹೋಗಿ ಮನೆಗೆ ಹೋದ್ಮೇಲೆ ನಿಮಗೆ ನಾನು ಸಿಗ್ತೀನಿ, ಓಕೆನಾ? ನೋಡಿ ಇಲ್ಲಿ ಎಷ್ಟು ಕ್ಯೂಟಾಗಿ ಮಗು ಓದ್ಕೊತಾ ಇದೆ.
ನಡಿ ನಡಿ ಫ್ರೆಂಡ್ಸ್, ಹೋಗಿ ಇಸ್ಕೊಂಡು ಬಂದ್ವಿ. ಈ ಸತಿ ಮತ್ತೆ ಫುಡ್ ಚೇಂಜ್ ಮಾಡಿದ್ದಾರೆ. ಏನೇನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಏನಪ್ಪ ಕೊಟ್ಟಪ್ಪ? ಈ ಸತಿ ಫುಲ್ ಕಡಿಮೆ, ಎರಡು ಮಂದಿಯಿಂದ ಕೊಟ್ಟಿಲ್ಲ, ಬಟ್ ಆದರೂ ಫುಲ್ ಕಡಿಮೆ ಇದು. ಹಾಂ ಕೊಡ್ತೀನಿ ಬಿಡಿಲಿ, ಇಲ್ಲಿ ತಗೋ ಪಾಪು ಐತಿ, ಮಾತಾಡ್ತೀನಿ ಪಾಪು. ಫ್ರೆಂಡ್ಸ್, ಜಸ್ಟ್ ಇನ್ನೂರು ಗ್ರಾಮ್ ಹಾಲಿನ ಪೌಡರು ಇಷ್ಟಿದೆ. ಇದರೊಳಗೆ ಸಕ್ಕರೆ ಮಿಕ್ಸ್ ಇರುತ್ತೆ, ಸೊ ಸಕ್ಕರೆ ಕೊಟ್ಟಿಲ್ಲ. ಬಿಡ ಸೈಡ್ ಬಾ ಗಾಯ್ಸ್. ನೆಕ್ಸ್ಟು I think ಇದು ಒಂದು ಕೆ ಜಿ ಇರ್ಬೋದು ಬೆಲ್ಲ. ಲಾಸ್ಟ್ ಟೈಮ್ ಇದರೊಳಗೆ ಮಿಕ್ಸ್ ಆಗಿತ್ತು ಬೆಲ್ಲ, ಈ ಸತಿ ಮಿಕ್ಸ್ ಆಗಿಲ್ಲ, ಬೆಲ್ಲ ಕೊಟ್ಟಿದ್ದಾರೆ. ಇದು ಲಾಸ್ಟ್ ಟೈಮ್ ಮೂರುವರೆ ಕೆ ಜಿ ಕೊಟ್ಟಿದ್ರು, ಬಟ್ ಈ ಸತಿ ಕಡಿಮೆ ಕೊಟ್ಟಿದ್ದಾರೆ. ಈ ಸತಿ ಯಾವ ರೀತಿ ಫುಲ್ ಕಡಿಮೆ ಕೊಟ್ಟಿದ್ದಾರೆ, ಯಾವ ರೀತಿ ಈ ತರ ಈ ಸತಿ ಹೇಗಿರುತ್ತೋ ಗೊತ್ತಿಲ್ಲ, ಬಟ್ ಲಾಸ್ಟ್ ಟೈಮ್ ಮಾಡಿ ಕೊಟ್ಟಿದ್ದು ಮಾತ್ರ ಸಖತ್ತಾಗಿತ್ತು. ಹ್ಮ್ ತಿಂತೀಯಾ? ನೋಡೋಣ ತಡಿ, ಈ ಸತಿ ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ. ಬಿಡು.
ಗೈಸ್, ಲಾಸ್ಟ್ ಟೈಮ್ ಇದ್ರಲ್ಲಿ ಬೆಲ್ಲ ಮಿಕ್ಸ್ ಇತ್ತು, ಬಟ್ ಈ ಸತಿ ಬೆಲ್ಲ ಮಿಕ್ಸ್ ಇಲ್ಲ, ಫುಲ್ ಸಪ್ಪೆ ಸಪ್ಪೆ ಅನಿಸ್ತಾ ಇದೆ. ನೋಡೋಣ, ತಿಂತಳ. ಹಾ, ಹ್ಞೂ ಲಾಸ್ಟ್ ಟೈಮಿನ ಚೆನ್ನಾಗಿತ್ತು, ಬಟ್ ಇದ್ರಲ್ಲಿ ನೋಡ್ತೀನಿ ತಡಿ. ಇದ್ರಲ್ಲಿ ಬೆಲ್ಲ ಇದೆಯಲ್ಲ, ತಡಿ, ಕೊಡ ಕೊಡ್ತೀನಿ ತಡಿ. ಹ್ಞೂ ತಿಂತೀಯಾ? ತಡಿ, ಎರಡು ಮಿಕ್ಸ್ ಮಾಡಬೇಕು ಅನಿಸುತ್ತೆ. ಎಸ್ ಹೌದು, ಬೆಲ್ಲದ ಪೌಡರು ಎರಡು ಮಿಕ್ಸ್ ಮಾಡಿ ನೋಡ್ತೀನಿ. ಹ್ಞೂ ಈಗ ಸೂಪರ್. ತಿನ್ನು, ಹೆಂಗೆ ಚೆನ್ನಾಯ್ತಾ? ತಿನ್ನು. ಹ್ಞೂ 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 ತಾ ಬೆಲ್ಲ. ಲಾಸ್ಟ್ ಟೈಮ್ ಕೊಟ್ಟಿದ್ದೆ ಫುಡ್ ಸಖತ್ತಾಗಿತ್ತು, ಬಟ್ ಈ ಸತಿ ಕೊಟ್ಟಿದ್ದು ಅಷ್ಟೊಂದೇನು ಚೆನ್ನಾಗಿಲ್ಲ ನನಗನ್ಸೋ ಪ್ರಕಾರ. ಹ್ಞೂ ನೋಡಿ ಗುಂಡು, ನೋಡಲ್ಲಿ ನೋಡಿ ಗಾಯ್ಸ್, ಈ ಈ ಸತಿ ಫುಡ್ ತಿಂತೀಯಾ? ತಿನ್ನು, ಮುತ್ಕೊಂಡು ಫ್ರೆಂಡ್ಸ್ ನೋಡಿ, ಇವಾಗ ನಾನು ಆಗಲೇ ಹೇಳ್ದೆ ಇನ್ನೂ ತಿಂಡಿ ತಿಂದಿಲ್ಲ ಅಂತ. ಸೊ ಇವಾಗ ತಿಂಡಿ ತಿನ್ನಬೇಕು. ಚೆನ್ನಾಯ್ತಾ? ಹ್ಞೂ ಹ್ಞೂ ಕೊಡು. ಸೊ ಇಬ್ಬರು ಒಂದೇ ತಟ್ಟೆಯಲ್ಲಿ ತಿಂತೀವಿ. ನಾನು ಆಗಲೇ ಹೇಳ್ದಂಗೆ ಇವತ್ತು ನಮ್ಮ ಮನೇಲಿ ಪಲಾವ್. ಹೆಂಗೈತಪ್ಪ? ಚೆನ್ನಾಯ್ತಾ? ಹೆಂಗೈತೆ? ಚೋಪಾರಾ? Super, thank you. ತಿನ್ಬಿಟ್ಟು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಇವಾಗ ಮಧ್ಯಾಹ್ನ ಮೂರು ಗಂಟೆ ಆಗಿದೆ. ನಾನು ಇವಾಗ ಇನ್ನೂ ಕಂಟಿನ್ಯೂ ಮಾಡ್ತಿದ್ದೀನಿ ವ್ಲಾಗು. ಸೊ ಊಟ ಮಾಡಿಲ್ಲ, ಇನ್ನೂ ಮಾಡಬೇಕು. ಲೇಟಾಗಿ ತಿಂಡಿ ತಿಂದಿದ್ನಲ್ಲ ಹನ್ನೆರಡು ಗಂಟೆಗೆ, ಸೊ ಅದಕ್ಕೆ ಇವಾಗ ರಾತ್ರಿ ಬಸ್ಸಾರು ಮಾಡಿದ್ದೆ. ಸೊ ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಫ್ರೆಂಚ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನಿಮಗೂ ತೋರಿಸ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ಓಕೆ ಫ್ರೆಂಡ್ಸ್, ಇಲ್ಲಿ ಫಸ್ಟ್ ನಾನಿಲ್ಲಿ ಫಸ್ಟು ನೀರು ಕಾಯಕ್ಕೆ ಇಟ್ಕೊತೀನಿ. ಅದು ನೀರು ಕಾಯೋಷ್ಟೊತ್ತಿಗೆ ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ ಆಲೂಗೆಡ್ಡೆ ಕಟ್ ಮಾಡ್ಕೊತೀನಿ. ಫ್ರೆಂಡ್ಸ್, ನಾನಿಲ್ಲಿ ಮೂರು ಆಲೂಗೆಡ್ಡೆ ತಗೊಂಡಿದ್ದೀನಿ. ಇದರಲ್ಲಿರೋ ಸಿಪ್ಪೆ ನೀಟಾಗಿ ಈಗ ತೆಗಿತೀನಿ, ಬೇಗ ಬೇಗ ಮಾಡ್ತೀನಿ, ಜಾಸ್ತಿ ಏನು ಟೈಮ್ ಮಾಡಲ್ಲ. ಇಲ್ಲಿ ನಮ್ಮ ಬೇಬಿ ಬೇರೆ ಬಂದಿದೆ. ಉಗಿ ಮನೆ ಏನಪ್ಪ ಅದು? ಉಗಿ ನೋಡಿ, ಬಾಯಿ ಬಾಯಿ ಒಳಗೆ ಗೆಜ್ಜೆ ಹಾಕೊಂಡಿರೋದು ನಮ್ಮ ಪಾಪು. ಅದಕ್ಕೆ ತಲೆ ಕೆಟ್ಟಿ ಕಾಲು ಗೆಜ್ಜೆ ಬಿಚ್ಚಿಟ್ಟಿದ್ದೀನಿ. ಇನ್ನೊಂದು ತಡಿ ಮಾಡ್ತೀನಿ.
ಫಸ್ಟ್ ಈ ರೀತಿ ಕಟ್ ಮಾಡ್ಕೋತೀನಿ.
ಅಮ್ಮ ತಿಂಡಿ.
ಹ್ಞೂ ತಿನ್ನಂತೆ ಬಿಡು ಅಥವಾ.
ಹ್ಮ್. ತಿನ್ನಲ್ಲ.
ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ತಿಂಡಿ.
ನೋಡಿ ಈ ರೀತಿ ನೀವು ಡಿಸೈನಾಗೆ ತಿನ್ನ ಡಿಸೈನಾಗಿ ಯಾವ ರೀತಿ ಕಟ್ ಮಾಡೋದು ಅಂತ ನೆಕ್ಸ್ಟ್ ಯಾವುದಾದ್ರೂ ಬ್ಲಾಗ್ ಮಾಡ್ತೀನಿ.
ತಿಂಡಿ.
ಬಟ್ ಇವತ್ತು ಸ್ವಲ್ಪ ಹೊಟ್ಟೆ ಹಸ್ತಿರೋದ್ರಿಂದ ಬೇಗ ಬೇಗ ಕಟ್ ಮಾಡ್ತಿದ್ದೀನಿ. ಸೊ ಹಾಗಾಗಿ ಶೇಪ್ ಏನು ಕೊಡ್ತಾ ಇಲ್ಲ, ಹೇಗೆ ಹೇಗೆ ಪೀಸ್ ಹೇಗೆ ಬರುತ್ತೋ ಹಾಗೆ ಕಟ್ ಮಾಡ್ತಿರೋದು. ಸೈಡ್ ಬಾ, ಕೈ ಎತ್ತು, ಕೈ ತೆಗಿ.
ಅಪ್ಪ.
ಹ್ಞೂ ಅಪ್ಪ ಮಾಡ್ತೀನಿ, ಕೈ ತೆಗ್ದಿಲ್ಲ ಅಂದರೆ. ನಮ್ಮ ಪಾಪು ಬೇಕು ಬೇಕು ಅಂತ ಕೈ ಎತ್ತಿರೋದು.
ಅಮ್ಮ.
ಹಸಿದೆ ತಿಂತಿದ್ದಾಳೆ ನಮ್ಮ ಪಾಪು, ಅವಳಿಗೆ ಇಷ್ಟ ಫ್ರೆಂಚ್ ಫ್ರೈ ಅಂದರೆ, ಅದಕ್ಕೆ ಹಸಿದೆ.
ಅಮ್ಮ.
ಏನಪ್ಪ ತಿನ್ನಲ್ಲ?
ತಿನ್ನಲ್ಲ.
ತಿನ್ಬೇಡ.
ಹ್ಮ್.
ಸೊ
ಅಮ್ಮ.
ಏನಪ್ಪ
ತಿನ್ನಲ್ಲ.
ತಿನ್ಬೇಡ.
ವಾ. ಅಮ್ಮ.
ಏನು ಏನು ಕೊಡೋಣ?
ಉ. ಚಾಕು.
ಚಾಕು ನೋಡಿ, ನಮ್ಮ ಪಾಪು ಹೋಗ್ತಾಳಂತೆ, ಚಾಕು ಕೇಳ್ತಿದ್ದಾಳೆ.
ಹ್ಮ್. ಕಾಕಿ ಅಲ್ಲ.
ಆ ಚಾಕಿ ಬೇಗ, ಚಾಕು ಅಲ್ಲ ಚಾಕಿ ಅಂತ ಕೇಳ್ತಾಳೆ ಕಳ್ಳ.
ಚಾಕಿ. ಅಮ್ಮ.
ಓ
ಶಾಕಿ.
ಕೊಡಲ್ಲ
ಎಲ್ಲ.
ಕೊಡಲ್ಲ, ಇಕ್ಕೋ ಸುಮ್ಮನೆ.
ಇಕ್ಕಿಟ್ಟು.
ಹಾ
ಇಕ್ಕಿಟ್ಟು.
ಹ್ಞೂ ಇಪ್ಪತ್ತಿಕ್ಕು.
ಇಕ್ಕಿದಲ್ಲ.
ಫ್ರೆಂಡ್ಸ್, ನಿಮಗೆ ಗೊತ್ತಾಗ್ತಾ ಇರ್ಬೋದು ನೀರು ಚೆನ್ನಾಗಿ ಕುದೀತು. ನಾನು ಇಲ್ಲಿ ನೀಟಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಹಾಕ್ತೀನಿ ಇವಾಗ. ಜಾಸ್ತಿ ಅಲ್ಲ, ಒಂದು ಮೂರು ನಾಲ್ಕು ಕುದಿ ನೀಟಾಗಿ ಕುದಿಸ್ಕೋತೀನಿ. ನೋಡಿ ಈ ರೀತಿ ನೀಟಾಗಿ ಸ್ವಲ್ಪ ಕುದಿಸ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಇಲ್ಲಿ ಕುದಿಸ್ತಾ ಇದ್ದೀನಿ. ಇದಕ್ಕೊಂದೆರಡು ಕಲ್ಲು ಉಪ್ಪು ಬೇಕಿದ್ರೂ ನೀವು ಹಾಕ್ಬೋದು. ನೋಡಿ ಇದಕ್ಕೊಂದು ಸ್ವಲ್ಪ ಉಪ್ಪು ಕೂಡ ನೀವು ಹಾಕ್ಬೋದು. ನೋಡಿ ಇದಕ್ಕೊಂದು ಸ್ವಲ್ಪ ಉಪ್ಪು ಕೂಡ ನೀವು ಹಾಕ್ಬೋದು. ನಾನಿಲ್ಲಿ ಒಂದು ವೇಸ್ಟೆಡ್ ಬಟ್ಟೆ ತಗೊಂಡು ಹಿಂಗೆ ಆರಿಸ್ಕೊಂಡಿದ್ದೀನಿ, ಯಾಕೆ ಅಂತ ಹೇಳ್ತೀನಿ, ಓಕೆನಾ?
ಕಾಫಿ.
ಫ್ರೆಂಡ್ಸ್, ಅನಿಸುತ್ತೆ ನನಗಿದು ಇವಾಗ ಸಾಕು, ಚೆನ್ನಾಗಿ ಕುದ್ದಿದೆ. ಅಂದರೆ ಚೆನ್ನಾಗೇನು ಕುದ್ದಿಲ್ಲ, ಒಂದು ತ್ರೀ ಫೋರ್ ಮಿನಿಟ್ಸ್ ಆಗಿದೆ ಅಂತ ಅನಿಸ್ತು. ಸೊ ಇಳಿಸ್ ಇಳ್ತಿದ್ದೀನಿ. ಸೊ ನಾನೀಗ ಇಲ್ಲಿ ಎಣ್ಣೆ ಇಡ್ತೀನಿ ಕಾಯೋಕ್ಕೆ. ಇವಾಗ ಇದು ಏನು ಮಾಡಬೇಕು ಅಂದರೆ ಬನ್ನಿ ತೋರಿಸ್ತೀನಿ. ಇದು ಬಿಸಿನೀರೆಲ್ಲ ನೀಟಾಗಿ ಇಲ್ಲಿ ಚೆಲ್ಕೊಳ್ಳಿ, ಓಕೆನಾ? ಹಾಂ, ಚೆಲ್ಲಿದ್ಮೇಲೆ ನೀರೆಲ್ಲ ಸೋಸಿದ್ಮೇಲೆ ಈ ಥರ ಬಟ್ಟೆಗೆ ಹಾಕಿ ನೀ ಇದು ಈ ನೀರೆಲ್ಲ ಒರೆಸ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳಿ, ನೀಟಾಗದು ಒಣಗುತ್ತೆ. ಎಣ್ಣೆ ಕಾಯಷ್ಟೊತ್ತಿಗೆ ಫುಲ್ಲು ಒರೆಸ್ಕೊಳ್ಳಿ ನೀಟಾಗಿ, ಓಕೆನಾ? ಇಲ್ಲಾಂದರೆ ಎಣ್ಣೆಗೆ ಹಾಕಿದ ತಕ್ಷಣ ಸಿಡಿಯುತ್ತೆ. ಹಳೆ ಬಟ್ಟೆ ತಗೊಂಡಿದ್ದೀನಿ ನಾನು, ಹೊಸದೇನು ತಗೊಂಡಿಲ್ಲ. ಸೊ ಎಣ್ಣೆ ಚಿಟಪಟ ಅಂತಿದೆ, ಕಾಯ್ತಾ ಇದೆ ನೋಡಿ. ಈ ರೀತಿ ಇಷ್ಟೇ ಸಿಂಪಲ್. ಚೆನ್ನಾಗಿ ಇವಾಗ ಇದು ನೀಟಾಗಿ ಒರೆಸಿದ್ದೀನಿ. ಎಣ್ಣೆ ಕಾದ್ಮೇಲೆ ನಿಮಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ಓಕೆ ಫ್ರೆಂಡ್ಸ್. ಇಲ್ಲಿ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ ಒಂದು ಸಣ್ಣದು ಹಾಕ್ತೀನಿ. ತುಂಬ ಚೆನ್ನಾಗಿ ಕಾದಿದೆ. ಸೊ ಈಗ ನಾನು ಇದೆಲ್ಲ ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಈ ರೀತಿ ನೀಟಾಗಿ ಕರಿಬೇಕು, ಓಕೆನಾ? ಸ್ವಲ್ಪ ಫ್ರೆಂಡ್ಸ್ ಫ್ರಿಜ್ ಇದ್ದರೆ, ನಮ್ಮ ಮನೇಲಿ ಈಗ ಅಟ್ ಪ್ರೆಸೆಂಟ್ ಫ್ರಿಜ್ ಇಲ್ಲ. ಏನಪ್ಪ ಅಂದರೆ ಇಷ್ಟು ಕರ್ದೇಶಣ ನೀವು ಎಲ್ಲ ಎತ್ತಿ ಫ್ರಿಜ್ಜಲ್ಲಿ ಮಡಿಕೋಬೋದು. ಫ್ರಿಜ್ಜಲ್ಲಿ ಮಡಿಕೊಂಡು ನಿಮಗೆ ಬೇಕಾದಾಗ ನೀವು ತೆಗ್ದು ಇನ್ನೊಂದು ಸಲ ಎಣ್ಣೆಲ್ಲ ಹಾಕಿ ಕರ್ದು ತಿಂದರೆ ಅದೇ ಫ್ರೆಂಚ್ ಫ್ರೈ. ಸ್ವಲ್ಪ ಉಪ್ಪು ಖಾರ ಹಾಕಿದ್ರೆ. ಈಗ ನಮ್ಮ ಮನೇಲಿ ಫ್ರಿಜ್ ಇಲ್ಲ, ಈಗ ಈಗಲೇ ಮಾಡ್ತಾ ಇರೋದಲ್ವ, ಸೊ ಹಾಗಾಗಿ ನಾನು ನೀಟಾಗಿ ಇದನ್ನು ಬೇಯಿಸ್ಕೋತೀನಿ, ಒಂದೇ ಸತಿ ನೀಟಾಗಿ ಬೇಯಿಸ್ಕೋತೀನಿ, ಓಕೆನಾ? ನೋಡಿ ನೋಡಿ ಅಲ್ಲಿ ನಮ್ಮ ಪೋಲಿ ಏನು ಮಾಡ್ತಿದೆ ತೋರಿಸ್ತೀನಿ. ಏನು ಮಾಡ್ತಿದ್ಯಾ? ಹಾಂ ನೋಡಿ ಅಲ್ಲಿ ಆಟ ಆಡ್ತಿರೋದು ನಿಂತ್ಕೊಂಡು, ಅವಳಿಗೆ ಇಷ್ಟ ಅದೇ. ವಾ ಹಾಂ ಹಾಂ ಕಿಟಕಿ ತೆಗಿ. ಸೊ ಅದು ನೀಟಾಗಿ ಫ್ರೈ ಆಗಲಿ ಫ್ರೆಂಡ್ಸ್. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ಇದನ್ನು ನೀವು ಮಕ್ಕಳಿಗೆ ಮತ್ತು ಊಟಕ್ಕೆ ನೆಂಚ್ಕೊಂಡು ತಿನ್ನೋಕ್ಕೆ, ಆಮೇಲೆ ಸಂಜೆ ಸ್ನ್ಯಾಕ್ಸಿಗೆ ಮಾಡ್ಕೊಂಡು ತಿನ್ಬೋದು. ನಾನು ಊಟಕ್ಕೆ ಮಾಡ್ತಾ ಇರೋದು ಇವತ್ತು ನೆಂಚ್ಕೊಂಡು ತಿನ್ನೋಕ್ಕೆ, ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮ ಪಾಪಗೂ ಇಷ್ಟ ಇದು, ಅದಕ್ಕೆ. ಏನಪ್ಪ ನೋಡಿ ಈ ರೀತಿ ಆಗಿದೆ, ಇನ್ನೂ ಸ್ವಲ್ಪ ಡ್ರೈ ಆಗಬೇಕು. ಬೀಳ್ತ್ಯಾ ಬೀಳ್ತ್ಯಾ? ಹಾಂ ಅಕ್ಷಿ ನನಗೆ ಒಲೆ ಮುಂದೆ ಜಾಸ್ತಿ ಅಡುಗೆ ಮಾಡೋದಾಗಲ್ಲ ನಿಂತ್ಕೊಂಡು. ಸೊ ಅದಕ್ಕೆ ಇದೆಲ್ಲ ಫುಲ್ಲು ಈಗ ಫುಲ್ ಸ್ವಲ್ಪ ಡ್ರೈ ಆದಂಗೆ ಆಗಿದೆ ಫ್ರೆಂಡ್ಸ್. ಇದೆಲ್ಲ ನಾನು ಒಂದು ಬೌಲಿಗೆ ತೊಗೊಂಡು ನಿಮಗೆ ನಾನು ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್? ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ ನೋಡಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗತ್ತೆ. ಈಗ ಇದು ಬೆಂದಿದೆ, ನಾನು ಇದನ್ನು ಇದಕ್ಕೆ ತಗೋತೀನಿ ಫ್ರೆಂಡ್ಸ್. ನೋಡಿ ಇಲ್ಲಿ ಯಾವ ಥರ ಕಲರ್ ಆಗಿದೆ, ಸ್ವಲ್ಪ ಎಲ್ಲೋ ಆಗಿದೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಇಷ್ಟು ತಗೊಂಡಿದ್ದೀನಿ. ಈಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಇಲ್ಲಿ ನಾನು ಇಷ್ಟು ತಗೊಂಡಿದ್ದೀನಿ. ಇದಕ್ಕೆ ನಾನು ಉಪ್ಪು ಆಗಲೇ ಸ್ವಲ್ಪ ಹಾಕಿದ್ದೆ ಅಲ್ವಾ, ಈಗ ಸ್ವಲ್ಪ ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕಲ್ಲ. ಸೊ ಇಷ್ಟು ಉಪ್ಪು ಆ್ಯಂಡ್ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಿದ್ರು ಚೆನ್ನಾಗಿರುತ್ತೆ. ಖಾರ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಕೂಡ ಮಾಡ್ಕೋಬೋದು. ಈ ರೀತಿ ಈ ರೀತಿ ಇದ್ರೊಳಗೆ ಏನಕ್ಕೆ ತಗೊಂಡಿದ್ದೀನಿ ಅಂದರೆ ನಾವು ಅವಾಗ ಈ ರೀತಿ ಮಾಡ್ಕೋಬೋದು. ಇಷ್ಟ friends, French fry French fry ಸಖತ್ತಾಗಿರುತ್ತೆ. ಗುಂಡು ಬಾ, ಫ್ರೆಂಚ್ ಫ್ರೈ ತಿನ್ ಬಾ. ಲಡ್ಡು ಗಿಡಿ ಫ್ರೆಂಚ್ ಫ್ರೈ ತಿನ್ ಬಾ. ಫ್ರೆಂಡ್ಸ್ ಒಂದು ತಟ್ಟೆ ತಗೋತಾ ಇದ್ದೀನಿ. ಪಾಪು ಅಲ್ಗಲ್ವಾ, ಟೊಮೆಟೊ ಸಾಸ್ ಹಾಕ್ತೀನಿ ಸ್ವಲ್ಪ, ಹೆಚ್ಕೊಂಡು ಹೆಚ್ಕೊಂಡು ತಿಂತಾಳೆ ಅವಳು, ಸ್ವಲ್ಪ ಸ್ನ್ಯಾಕ್ಸ್ ಥರ ಸ್ವಲ್ಪ ಹಾಕ್ತಿದ್ದೀನಿ, ಸಾಕಿಷ್ಟು. ಅಪ್ಪ ಆಗೈತೆ ಮಗನೇ, ತಗೋ ತಿನ್ನ. ತಡಿ, ಹೆಂಗೈತೆ ಅಂತ ಹೇಳಂತೆ. ಗುಂಡು ಹೆಂಗೈತಪ್ಪ? ಹಾ ಹೆಂಗೈತೆ ಹೆಂಗೈತಪ್ಪ? ಸುಡ್ತೈತ ಇನ್ನ? ಸುಡ್ತೈತೆ ಅಂತಿದ್ದಾಳೆ. ಅವಳಿಗೆಲ್ಲ ಗೊತ್ತು ಹೆಂಗೆ ತಿನ್ಬೇಕು ಅಂತ. ಅಡುಗೆ ಮನೆಗೆ ಬಂದ್ಬಿಟ್ಟವಳೆ. ಚಿನ್ನು ಹೇಗಿದೆ? ಸಾಕದು, ಅದು ಅಲ್ಲೇ ಐತಲ್ಲ, ಸಾಕು, ಎತ್ತಿಕ್ತೀನಿ ಈಗ. ಅದು ಎತ್ತಿಕ್ಕಿ ನಿಮಗೆ ಸಿಗ್ತೀನಿ. ಹೇಗಿದೆ? ಹಾಂ ಚಿನ್ನ ಬಂಗಾರ ಹೇಗಿದೆ? ಚೆನ್ನಾಯ್ತಾ? ನೋಡಿದ್ರು ಸ್ಟೈಲ್ ನೋಡಿ. ಗುಂಡು ಗುಂಡು ಹೇಗಿದೆ? ಹೆಂಗಿದೆ? ಹೆಂಗೈತೆ? ಇಷ್ಟ ಆಯ್ತಾ? ತಿನ್ನು.
ಫ್ರೆಂಡ್ಸ್ ನೋಡಿ ಎಷ್ಟು ಸುಸ್ತಾಗಿದ್ದೀನಿ, ನಿಮಗೆ ಕಾಣಿಸ್ತಿರ್ಬೋದು. ಏನಾದರೂ ಅಡುಗೆ ಮಾಡೋಕ್ಕೋದ್ರೆ ನಿಜವಾಗ್ಲೂ ನನಗೆ ತುಂಬ ಬೇಜಾರು. ಬಟ್ ಅವಳು ಕೇಳ್ತಿದ್ಲು ಇವತ್ತು, ಅದಕ್ಕೆ ಮಾಡಿಕೊಟ್ಟಿದ್ದೀನಿ ಅಷ್ಟೇ. ಆ್ಯಂಡ್ ಈಗ ನಾನು ಊಟ ಆದಮೇಲೆ ನಿಮಗೆ ಸಂಜೆ ಸಿಗ್ತೀನಿ, ಓಕೆನಾ?
ಗಾಯ್ಸ್, ಊಟ ಆಯಿತು. ಊಟ ಮಾಡಾದಮೇಲೆ ಇಬ್ಬರು ಮಲಗಿದ್ದೀವಿ. ಸೊ ಎಸ್, ವ್ಲಾಗ್ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೋಡಿ, ನಮ್ಮ ಪುಟಾಣಿಕಿ ಊಟಕ್ಕೆ ಮಲಗಿದ್ದಾಳೆ. ಊಟ ತುಂಬ ಊಟ ಮಾಡಿ. ಸೊ ಇಷ್ಟು ತನಕ ಈ ವ್ಲಾಗ್ ಫುಲ್ಲು ನೋಡಿದ್ದಕ್ಕೆ thank you so much. So ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ like, share and comment. Okay, bye friends, love you all.